3 ದಿವಸದ ಹೊತ್ತಾತು, ಹೊಟ್ಟಿ ಕೆಟ್ಟು ಒಟ್ಟ ಹೊಲಸ ಹೊರಗೆ ಹೋಗಿಲ್ಲ ಬಾಬಾ. ಬಾಯಿ ಗಬ್ಬುನ ಹರಕತೈತಿ. ದಯವಿಟ್ಟು ತೆಗಿ ಬರ್ರಿ.
ಅಂದ್ರ ನಾನೇನ್ ಲ್ಯಾಟ್ರಿನ್ ಕ್ಲೀನಿಂಗ್ ಮಾಡೋನ್ ಮಾಡ್ಯಾನ?
ಅದನ್ನೆಲ್ಲ ಹೇಳಂಗಿಲ್ಲ ನೀನು. ತೆಗಿತ ಮಾತು ಕೊಟ್ಟಿ ಮಗನ.
ಹಾ.
ಈಗ ಕುಂದ್ರಂದ್ರ ಕುಂದಿರ್ತೀನಿ, ನಿಂದ್ರಂದ್ರ ನಿಂದಿರ್ತೀನಿ, ಬಗ್ಗಂದ್ರ ಇಲ್ಲೇ
ಹಾ. ಏ.
ಬಗ್ಗೆ ಬಿಡ್ತೀನಿ.
ಥೂ ಹೊಲಸು ನನ್ನ ಮಗನ, ಬರೇ ಶೇರ್ವಾ ಸ್ಮೆಲ್ಲ ಬರ್ತಿ ಇಲ್ಲಿ.
ಹಂಗೆಲ್ಲ ಅಸಹ್ಯ ಮಾಡಬಾರ್ದಪ್ಪ.
ಯಾಕ?
ಅವು ದೇವ್ರ ಕೊಟ್ಟಿ ಪೀಪಿಯಪ್ಪ.
ಎಲ್ಲಿಗೆ ಬಂತ್ರಿ ಸರ ನಮ್ಮ ಹಣೆ ಬರ? ಕಣ್ಣಾಗಿಂದ ಕಿವ್ಯಾಗಿಂದ ತೆಗಿತ ನಾವು ಹೊಯ್ಕೊಂತೀನಿ, ಹೊಟ್ಟಾಗಿನ ಪೈಖಾನಿ ಸ್ವಚ್ಛ ಮಾಡಂತ.
ಇಲ್ಲ ಇಲ್ಲ, ನಿಂದ್ರ ಒಂದ್ ಸಾರನೇ ಸಾವಿರ ತೊಗೊಂಬಂದಿನ ಹೊಟ್ಟೆಗೆ ತುರುಕಿ ಹೊಲಸ್ ತೆಗಿತೀನಿ.
ನಿನ್ನ ಮುಸುಳಿ ನೋಡಿದಾಗ ಗೊತ್ತಾಗಿತ್ತು ಇವ ಉತ್ತರ ಕುಮಾರ ಮಾತಷ್ಟ ಕೆಲ್ಸ ಇಲ್ಲ ಅಂತ.
ಏನ?
ಏ ಆಗಲ್ಲ ಆಗಲ್ಲ.
ಚೀರ್ಬೇಡ್ಲಿ.
BP ಬರಕತ್ತೀನಿ ನೋಡಿ.
BP ಬಂತು. I am doctor. ತಾಯಿ ನಿಂತಲ್ಲೇ ಹೇಳ್ತೀನಿ ನಿನಗೇನಾಗೈತೆ ಅಂತ. ಕೈ ತಾಯಿ.
Thank you sir.
ಅಂದಂಗ ನಿನಗೇನಾಗೈತೆ ಬಾಬಾ?
ನಿನ್ ಚಪ್ಪಲ್ಲೇ ಬಡಿಯಂಗಾಗೈತ್ ಬಾಬಾ.
ಯಾಕೋಲೆ?
ನಿಮ್ಮ ಅವ್ನ ಡಾಕ್ಟರ್ ನೀ ಇಲ್ಲ, ನೀ ಹೇಳು.
ಸರಿ ಸರಿ, ಮರ್ತು ಬಿಟ್ಟೆ ಮರ್ತು ಬಿಟ್ಟೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಇವೇನ್ ಭಜನಾ ಪದಾನ?
ಇಲ್ರಿ, ಇವು ನಿಮ್ಮ ಅವ್ನ ಸೋಪಾನ್ ಪದಗಳು ಇವು. ಹಾರ್ಟ್ ಬೀಟಿಂದ ಹೇಳಿದ್ದು. ಕಣ್ಣು ಕೆಂಪಾಗೈತಿ, ಹೊಟ್ಟಿ ಉಬ್ಬೈತಿ, ಹಂಗಲ್ಲಿ ಉರಿಯಾಕತ್ತಾವ.
ಹಾ. 2 ದಿವಸ ಆತು.
ಫಿಕ್ಸ್.
ಏನು?
ಕನ್ಫರ್ಮ್.
ಹಾ.
ನಿಮಗೆ ಏ ಏ, ಏ, ಏ.
ಏ ಹಾ, ಇಲ್ಲ, ಅವ್ರು ಒಟ್ರದ್ದು ರಿಪೋರ್ಟ್ ನನ್ನ ಬಲ್ಲೇ ಇತ್ತು. ಅವ್ರದ್ದು ಅವ್ರು ಹೋಗಿ ಕೊಟ್ಟಾರ, ಅವ್ರದ್ದು ಅಂತ ತಿಳ್ಕೊಂಡು ನಾನು ಅಂತ ಹೇಳ.
ಇಲ್ಲ, ಏನೂ ಆಗಿಲ್ಲ ಅಂತ ಹೇಳಕತ್ತಿದ್ನಿ ನಾನು.
ಯಾವಾಗ ಅವು HIV certificate ಕೊಟ್ಟ ಮ್ಯಾಗ.
ನಿನ್ನ ಕೊನೆ ಆಸೆ ಏನಾದ್ರ ಅದಾವೇನಪ್ಪಿ?
ಆಸೆ ಅನ್ನಕ್ಕೇನ್ರಿ? ಹಾ, ಗಜ್ಮಾ ಅಂದ್ಬಿಟ್ರಿ.
10 ಎಕರೆ ಹೊಯ್ಕೊಂತ ಹೋದ್ರೆ ಇನ್ನು ಅದ ಗುಂಗ್ನಾಗ ಅದಾರ ಇವ್ರು ಅವ್ರು ಇವ್ರು.
ಹಾ.
ಅದಲ್ಲ ತೀರ್ಥಯಾತ್ರೆ.
ಏ, ನಮ್ಮ ಅಪ್ಪಾರು ಹೋದ್ ಮತ್ತೆ ಈಗ ಬಿಟ್ನಲ್ಲಿ ತೀರ್ಥ.
ಬಾರ್ ಬಾರ್ ಅಡ್ಡಾಡ್ ಕುಡಿಯೋದು ಅಲ್ರಿ.
ಮತ್ತೆ ಹಿಂಗ್ ಪಾರ್ಸಲ್ ಕೊಡೋದು ಬಂದು ಕಿರಿಕಿರಿ ಮಾಡೋದ?
ಚಪ್ಪಲ್ಲೇ ಬರ್ತಾರೆ ನಿಮ್ಗೆ. ಅದಲ್ಲ, ಈ ಕಾಶಿ ರಾಮೇಶ್ವರ ಆ ಕಡೆ ಗಯ.
ಹಾ, ಆ ಕಡೆ ಹೋಗುದು ಈಗ.
ಹಾ, ಹೋಗ್ ಬಂದ್ಬಿಡು.
ಯಾಕ?
ಇನ್ನು 9 ದಿವಸ 9 ತಾಸು 9 ನಿಮಿಷಕ್ಕೆ ನೀ ಸಾಯ್ತಿಲೆ.
ಆ? ಏನಾಗುತ್ತೆ ದೇವ್ರ?
ಹೆಣ್ಮಕ್ಳ ಶಾಪ.
ಅಯ್ಯಯ್ಯೋ, ಕನ್ನಡ ನಾಡಿನ ಏಕೈಕ ಸುಪ್ರಸಿದ್ಧ ಭಯಂಕರ ಕಂಪೌಂಡರ್, ಥೋ ಡೈರೆಕ್ಟರ್, ಏ ಡಾಕ್ಟರ್ಲೆ, ನಿನ್ನ ಕಾಲಿಗೆ ಬೀಳ್ತೀನಿ, ಹಂಗಾರ ಮಾಡಿ ನಾನು ಬದುಕಸ್ಬಾ.
ಏ, ಆ. ಹಾ. ಸರಿ ಸರಿ, ನಿಮ್ಮಂತ ದರಿದ್ರ ನನ್ನ ಮಕ್ಳು ಕಾಲಿಗೆ ಬಿದ್ದು ಹೆಬ್ಬಾಡಿ ಚಿಪ್ಪು ಉಗುರ ಬರ್ಲಾರ್ದಂಗ ಮಾಡಿಟ್ರಿ ಮಕ್ಕಳು.
ಹಂಗನ್ಬಾಡ್ರಿ ದೇವ್ರು.
ಉಳಿಸ್ತೀನಿ.
ಹಾ.
ಆದ್ರೆ ಇವತ್ತು ರಾತ್ರಿನೇ 10 ಗಂಟೆಕ ನಿನ್ನ ಹೆಂಡತಿನ ಕರ್ಕೊಂಡು ನಮ್ಮ ದವಾಖಾನಿಗೆ ಬಾಲೆ.
ಹಾ, ರಾತ್ರಿನ. ಆಯ್ತು. ನೀ ನಿತ್ಯಾನಂದ ಸ್ವಾಮಿ ತಮ್ಮನ?
ಯಾಕ?
ಮುಖ ಲಕ್ಷಣ ಹಂಗೈತಿ ಅದಕ್ಕೆ. ಗಂಡಸರ್ಗ ಆರಾಮಿಲ್ಲ ಅಂದ್ರೆ ಹೆಂಗಸರು ಕರ್ಕೊಂಬಂತೀಯ.
ತಪ್ಪು ತಿಳ್ಕೊಬೇಡ್ರಿ, ಈಗ ನಿಮ್ಗೆ ಸಲಹೆ ಹಚ್ಚಿರ್ತೀವಿ, ಗುಳಿಗೆ ಪಳಿ ಬೇಕಾದ್ರೆ ತಂದು ಕೊಡಕ್ ಒಂದ್ ಜೀವ ಬೇಕಲ್ರಿ.
ಓ, ಆದ್ರೆ ನಾನು ದಿನ ಮದುವೆ ಆಗಿಲ್ಲ.
ಓ ಶಿಟ್.
ಅವು ಶೀಲಾನ ಸೀಟ್.
ಮದುವೆ ಆದ್ಮೇಲೆ ಕರ್ಕೊಂಬ.
ಹಂಗ ಮಾಡ್ತಂತ.
ಮತ್ತ ಈಗರ 9 ದಿವಸ 9 ತಾಸಿಗೆ ಸಾಯ್ತಿ ಅಂದಿ.
ಸಾಯದ ಬದುಕುಳಿದ್ರ ಆಕಿನ ಹಿರ್ಕೊಂಬ.
ನಿಮ್ಮ ದವಾಖಾನೆ ಎಲ್ಲೈತಿ?
ಸುಡಗಾಡ್ನಾಗ.
ಹಾ, ಎರಡು ಆಜು ಬಾಜುನು ಮಾಡಿ ಅನು.
ಆಂಬ್ಯುಲೆನ್ಸ್ ಬಾಡಿಗೆ ಭಾಳ ಕೇಳಕತ್ರ ಬಾಬಾ.
ಹಾ.
ಅದಕ್ಕೆ ಹೆಂಗಂದ್ರ ನಮ್ಮ ದವಾಖಾನಿಗೆ ಬಂದಿದ್ದು ಹೆಚ್ಚನ ಹೆಚ್ಚು ಅಲ್ಲಿಗೆ ಹೋಗವ. ದೂರ ಎದಕ್ ಮಾಡುದು? ಅಲ್ಲೇ ಗೆಬ್ರದು ತೆಗಿಯೋದು ಮುಚ್ಚೋದು, ಗೆಬ್ರದು ತೆಗಿಯೋದು ಮುಚ್ಚೋದು. ಒಂದ ತೆಗ್ನಾಗ ಮೊನ್ನೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ 49 ಹೆಣ ಕುಂದ್ರಿಸಿನಿ.
ಹಾ. ಸಾಧನೆ ಸಾಧನೆ.
ನೀ ಸಿಗ್ಲಿಲ್ಲ ಇಲ್ಲಿ.
ಯಾಕ?
ಹಾಫ್ ಸೆಂಚುರಿ ಆಗೇ ಬಿಡ್ತಿದ್ದ.
ಸರ್, ಸಾಧನೆಗೈದ ನಿಮ್ಮ ಊರು ಯಾವ ಸರ್?
ಇಡೀ ವಿಶ್ವವೇ ನನ್ನೂರು, ಆಕಾಶವೇ ಹೊದಿಕೆ, ಭೂಮಿಯೇ ಹಾಸಿಗೆ. ನೀನೇ ನನ್ನ ಕಡೆ ಪೇಷಂಟ, ನಿಮ್ಮವ್ ನಾನೇ ನಿನ್ನ ಕಡೆ ಡಾಕ್ಟರ. ಬಾರೋ, ಆಪರೇಷನ್ ಮಾಡ್ತೀನಿ ಬಾರೋ.
ಅಯ್ಯಯ್ಯಪ್ಪ, ಇವೇನು ಸಾವಜಿ ಒಳಗೆ ಚಿಕನ್ ಕಟ್ ಮಾಡಿರ್ದಂಗ ಅದನಲ್ಲಪ್ಪ. ಇದೇನು ಮನುಷ್ಯರ ಕೊಡಿದ, ದನಕ್ಕೆ ಕೊಡಿದ?
ಅವ್ರವ್ರ ಸೈಜಿನ ಪ್ರಕಾರ ಸೂಜ್ ಹೊರಗೆ ಬರ್ತಾವ.
ಮತ್ತ ಅಲ್ಲಿ ಯಾವ ಸೈಜಿಂದ ಸೂಜಿನೇ ಇಲ್ಲ.
ಇದು ಬ್ಲೂಟೂತ್ ಬಾಬಾ, ಅಲ್ಲಿ ಹೋದಾಗ ಬಂದ್ ಸ್ವಿಚ್ ಮತ್ತೆ ಹೋಯ್ ಬಿಡ್ತೈತ ಅದು.
ನಿಮ್ಮವ್ರ ಜಾತ್ರೆಗೆ ವ್ಯಾಪಾರ ಮಾಡಕ್ ಬಂದ್ರ ಬರೀ ನಿಮ್ಮಂತ ಹುಚ್ಚರನ ಮಕ್ಕಳ ಬೇಟೆ.
ಯಾವಲೆ ಹುಚ್ಚ?
ನೀನ.
ನೀ ಹುಚ್ಚ, ನಿಮ್ಮ ಅಪ್ಪ ಹುಚ್ಚ, ನಿನ್ನ ಹೆಂಡತಿ ಹುಚ್ಚ, ನಿನ್ನ ಮಕ್ಳು ಹುಚ್ಚರು.
ನನಗೆ ಏನ್ರ ಮಕ್ಕಳ ಇಲ್ಲ.
ಮದುವೆ ಆದ್ಮ್ಯಾಗ ಹುಚ್ಚರಾಕರ.
ನಡಿ, ಅವ್ರನ್ನೂ ಹುಚ್ಚರನ್ ಮಾಡಿದ ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕ್ರಿಲ್ಲ.
ಆ?
ತಲೆ ತಿಂದ ಮೆದುಳು ಕೈ ಹಾಕನ. ಅಲ್ಲಿ ಯಾರ ಕರಿತಾರ ನೋಡ.
ಯಾರು?
ಏ ಹೋಗ್ಲೇ ಹುಚ್ಚ ನನ್ನ ಮಗನೇ.
ನನಗ ಹುಚ್ಚ ಅಂತೀಯ ಅಲ್ಲೇ? ನನಗೆ ಹುಚ್ಚ ಅಂದ್ರೆ ನೀನು ಕೊಚ್ಚು ಕೊಲೆ ಮಾಡ್ತಿದ್ದೆ. ಆದ್ರೆ ಏನ್ ಮಾಡುದು, ಇವತ್ತು ಮಚ್ಚ ಮರ್ತು ಬಂದಿನಿ. ಥು, ಇದ್ದಿದ್ದೊಂದು ಪೇಷಂಟ್ ಹೊಯ್ಕೊಂತ ಹೋತು. ಈಗ ಯಾರಿಗ್ ಚುಚ್ಚು ಬಂತ ಬಂತ ಬಂತ, ಇನ್ನೊಂದು ಪೇಷಂಟ್ ಬಂತ.
Wow, what a handsome guy.
ನಮ್ಮ ಒಳಗಿನ ಮುದುಕಿಯರ್ ಹಿಂಗ ಅಂದಂದ ಶಾಟದ ಆದ್ರಿ.
ನಮಸ್ಕಾರ ಸಾಹೇಬ್ರಿಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇದು ಕಾಮಿಡಿ ಕ್ರೈಮ,
ಅಪಚಾರ ಅಪಚಾರ ಅಪಚಾರ.
ಲವ್ ಮಾಡೋದು ಕ್ರೈಮ.
ಗ್ರಾಚಾರ.
ಓ, ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಶಾಂತಿ ಸಮಾಧಾನ, ಹೆದರ್ಸಬಾರ್ದು. ಹೊಸ್ದಾಗ್ ಬಂದಾಳ, ಬಸ್ ಫ್ರೀ ಅದಾವ, ಜಿಲ್ಲಾದಿಂದ ಜಿಲ್ಲಾಕ್ ಜಂಪ್ ಆಗ್ಬಿಡ್ತಾರ ಮತ್ತೆ. ನಮಸ್ತೆ ಮೇಡಮ್.
ನಮಸ್ಕಾರ.
I doctor. ಹೇಳ್ರಿ, ನಿಮ್ಗೆ ಏನಾಗೈತಿ?
ಹ?
ಕೈ ನೋವಾ?
ಕೈ?
ಏನ್ ಕಾಲ್ ನೋವಾ?
ಕಾಲ್?
ಏನ್ ನಿಮ್ದು ಸಂಧಿಗೆ ಒಂದೇ ನೋವಾ?
ಸದ್ಯಕ್ಕೆ ನನಗೆ ಏನೇನೇನೇನೋ ನಗೆ ಬಲ್ತ್ರಿ.
ನಿಮಗೆ ಏನೂ ನೋಯ್ಲಿಲ್ಲ ಅಂದ್ರೆ ನಾ ಬಿಡು ಮಗಲ್ರಿ, ಮ್ಯಾಗ್ ಬಿದ್ದು ಚೆಕಪ್ ಮಾಡವನ.
ಚಕ್ಕಪ್ಪ ಒಂದು ಸರಿ ಯಾಕ್ರಿ, ನಾನು ರಗಡ ಸರಿ ಮಾಡಿಸ್ಕೋಬೇಕು ಅಂತೀನಿ, ಆದ್ರೆ ಒಬ್ರು ಮಾಡೋರೇ ಇಲ್ಲ ಚೆಕಪ್ಪು.
ಈ ಮಾತು ವಾಪಸ್ ತಗೋಯವ.
ಯಾಕ?
ಜಾತ್ರೆಗೆ ಓಸು ಮಂದಿ ಡಾಕ್ಟರ್ ಬಿಡ್ತಾರ ಮಾತ.
ನೀವು ಚಿಂತೆ ಮಾಡಬೇಡ್ರಿ. ಅದ್ರಾಗ ನಿಮ್ಮಂತ ವಯಸ್ಸಿನ ಹುಡುಗಿಯರು ಚಿಂತೆ ಮಾಡ್ಲೇಬಾರ್ದು.
ಯಾಕಂತೀರಿ?
ಯಾಕಂದ್ರೆ ಚಿಂತೆ ಸತ್ತು ಹೆಣಾನ್ ಸುಟ್ರೆ, ಚಿಂತೆ ಅನ್ನೋದು ಬದುಕಿರೋ ಮನುಷ್ಯನ್ನೇ ಸುಡುತ್ತಂತೆ.
ವಾ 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 ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ನಿಮ್ಮ ಒಂದು ವಾಂಗಿ ಬಾತೆ.
ಹಂಗ್ಯಾಕ್ರಿ ಅದು?
ನಾ ಮಾತಾಡಿದ ಹಾಡು ಆಡಲಿಲ್ಲ.
ಚಂದ ಹೇಳ್ತೀರಿ ಅಂತಂದೆ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು
ನಿಮ್ಮ ಅವ್ವಾರ್ದು ಕೇಳಿಲ್ರಿ, ನಿಮ್ದು ಕೇಳಿದ್ನಿ.
ಡಾಕ್ಟ್ರೇ.
ವಾ, ಎಷ್ಟು ಚಂದ ಬರ್ತೀರಿ ಬಾಯ. ಕೆಲವೊಂದು ಪೇಷಂಟ್ ಬಂದಿರ್ತಾರೆ ನಮ್ಮ ದವಾಖಾನೆಗೆ, ಡಾಕ್ಟ್ರಾ ಬೇಬೇ ನಾವು ಧ್ವನಿ ಕೇಳಿದ್ರೆ ಬಾಯಾಗ ಮೊಣಕೈ ತುರಿಕಿ ಕೊಂದ್ ಬಿಡ್ಬೇಕು ಅನ್ಸುತ್ತ. ಹಿಂಗ ಹಿಂಗ ಬೇಕನ್ನವನ.
ಹೋಗಿಪ್ಪ, ನಂಗೆ ನಾಚಿಕೆ ಬರುತ್ತೆ.
ಅಯ್ಯೋ, ಈ ಡಾಕ್ಟರ್ ಮುಂದೆ ವಕೀಲರ ಮುಂದೆ ಹೊಟ್ಟೆ ನಾಚಬಾರ್ದ್ರಿ, ಬಿಚ್ಚಿ ತೋರಿಸ್ಬಿಡ್ಬೇಕು ಮನಸ್ಸು.
ಏನು? ಓ, ಹಂಗಂದ್ರ ನನ್ನ ಹೆಸರು ಗಂಗವ್ವ.
ವಾವ್ ಗಾಂಗಿ.
ಗಂಗೆ ಅಲ್ರಿ ಅದು, ಗಂಗವ್ವ.
ಅದ ನೀವು ವಾನ್ ಹೇಳಿದ್ರಿ, ನಾ ಅಲ್ಲೇ ತುಂಡು ಮಾಡಿದ್ನಿ.
ಬರೋಬ್ಬರಿ ಮಾಡಿ.
ಅಂದಂಗ ಇದ ಹೆಸರು ಯಾಕಿಟ್ರಿ?
ಯಾಕೆ ಇಟ್ಟಿರ್ಬೇಕಂತೀರಿ?
ಮೋಸ್ಟ್ಲಿ ಹಿಂಗಾಗೈತ್ರಿ, ನಿಮ್ಮವ್ವ ನಿನ್ನ ಕಳುಲೆ ಹಾಡ್ದಾಳ.
ಹೆಂಗಾಗೈತ್ರಿ? ಆ, ಏನ್ ಹೂ ಅಂತಾರೋ ಡಾಕ್ಟ್ರ?
ಹಾ ಅಲ್ಲ, ಹೂ ಅನ್ನು. ಕೆಟ್ಟ ಹಾಪ್ ನನ್ನ ಮಗ ಹೂ ಅನ್ನು.
ನೀ ಹಾಕಿದ್ರೆ ನಾ ಏನ್ ಮಾಡ್ಬೇಕ? ಯವ್ವ, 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 ಹೋ, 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 ಹೋ.
ಮೊದ್ಲ ಎರಡು ನರ ಎದ್ದ ನಿಂತಿರ್ತಾವ ನಮ್ಮ ಮತ್ತು ಹೂ ಹೂ ಅಂದಿರ್ಲಿ.
ಹೋ.
ಹಾ, ಇನ್ನು ಒಣಗಿನ ಮಂದಿ ಗೊತ್ತಾದ್ರೆ ಬೀಳ್ತಾವ ಬಾ ಅಂತೇಳಿ ನಿನ್ನ ಲುಂಗ್ಯಾಗ ಸುತ್ತಿ ಗಂಗಾ ನದಿ ದಡದ ಒಗದಾಳ.
ಯವ್ವ.
ಯಾರೋ ಸಾಕ್ಯಾರ ನಿಮಗೆ ಗಂಗೆ ಅಂತ ಹೆಸರಿಟ್ಟಾರ. I right?
ಏನಂತೀಯೋ ನಿನ್ನ ಬಾಯಾಗ?
ಸಿಟ್ಟಿ ಬರಬೇಡ್ರಿ. ಖರೆ ಇದ್ರೆ ಖರೆ ಅನ್ರಿ, ಸುಳ್ಳಿದ್ರೆ ಸುಳ್ಳನ್ರಿ.
ಆ, ಸುಳ್ಳು ಸುಳ್ಳು ಸುಳ್ಳು.
ಎಲ್ಲಾರ ಹುಟ್ಟು ಯಾವಂಗಾರ ಹುಟ್ಟು ನಮಗೆ ಅದಕ್ಕೆ ಬೇಕದು?
ಆ, ಯಾಕೆ?
ಕೈ ತರಿ ಇಲ್ಲಿ. ನೋಡಿ ಹಿಡಿದು ಬಾಡಿ ಚೆಕ್ ಮಾಡ್ಲಿಕ್ಕೆ.
ಡಾಕ್ಟ್ರೇ,
ವಾ, ಹುಣ್ಣಿಮೆ ದಾಡ್ಸಲ್ರಿ, ಕೇಕರ್ಸ್ಥಳ ಗೊತ್ತಾತ್ ನಡ್ಬರ್ಕ.
ನಾನು ಇಲ್ಲಿವರೆಗೂ ಯಾವ ಗಂಡಸರಿಗೂ ಕೈ ಕೊಟ್ಟಿಲ್ಲಪ್ಪ.
ದೊಡ್ಡ ತಪ್ಪು ಮಾಡ್ರಿ ನೀವು.
ಯಾಕ?
ನಿನ್ನ ಫಿಗರ್ ಪರ್ಸನಾಲಿಟಿ ನೋಡಿದ್ರೆ ಎಂಟು ಹುಡುಗರನ್ನ ಮಣ್ಣಾಗ ಇಟ್ಟ ಬಂದಿ ಅಂತ ಮಾಡಿದ್ನಿ ನಾನು.
ನನ್ ನೋಡಿದ್ರೆ?
ನೀವು ದಯವಿಟ್ಟು ಕೈ ಕೊಡ್ಬೇಕು. ನೀವು ಕೈ ಕೊಡ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಬಜೆಟ್ ಮಂಡನೆ ಮಾಡಕ್ಕ ಆಗಲ್ಲ.
ನಾ ಕೈ ಕೊಡೋದಕ್ಕೂ ಅದಕ್ಕೂ ಏನ್ರಿ ಸಂಬಂಧ?
ಚೈನ್ ಲಿಂಕ್ ಅದಾವ ಇವೆಲ್ಲ.
ಏನದು?
ಈಗ ನೋಡ್ರಿ, ನೀವು ಎಂಟು ಹುಡುಗರು ಕೈ ಕೊಟ್ರಿ ಅಂತ ತಿಳ್ಕೊಳ್ರಿ.
ಹಾ,
ಎಂಟು ಹುಡುಗರು ದೇವದಾಸ ಎಲ್ಲಿಗೆ ಹೋಗಾರ?
ಎಲ್ಲಿಗೆ ಹೋಗ್ತಾರ?
ಆ ಪಿಗ್ಮಿ ತುಂಬೆ ಬಂದಿರಿ ಅಪ್ಪಗಳ. ನಮ್ಮ ಅಪ್ಪಗಳು ಶಾಣೆರು ಹೊಸರು. ಹಾ, ಹಿಂಗ್ ಬಾರಿಗೆ ಹೋಗಿ ರೊಕ್ಕ ಖರ್ಚಾದ್ರ ಆ ರೊಕ್ಕ ಎಲ್ಲಿಗೆ ಹೋಗುತ್ತಾ?
ಎಲ್ಲಿ ಹೋಗುತ್ತಾ?
ಗೌರ್ಮೆಂಟಿಗೆ ಹೋಗುತ್ತಾ.
ಓ, ಏನಾಗುತ್ತ?
ಗೌರ್ಮೆಂಟಿಗೆ ರೊಕ್ಕ ಹೋದ್ರೆ ಏನಾಗತ್ತ? ಊರಿಗೆ ರೋಡ್ ಬರ್ತಾ, ನಳದಾಗ ನೀರ್ ಬರ್ತಾವ, ನಮ್ಮ ರೇಷನ್ಗೆ ಅಕ್ಕಿ ಬರ್ತಾವ, ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಬರ್ತಾವೆ ಅವ.
ಓಹೋ,
ಇಂಡೈರೆಕ್ಟ್ ಆಗಿ ಹಗಲು ರಾತ್ರಿ ದುಡಿದು ನಿನ್ನ ಹೆಣಕ್ಕೆ ನಾವ ಕಟ್ಟಕತ್ತೀವಿ.
ಇಷ್ಟೆಲ್ಲ ಐತೇನ್ರಿ ಇದ್ರೊಳಗ? ಹಂಗ ಸಟ್ಟ ತಗೊಂಡು ಬಿಡ್ರಿ ಕೈನ.
ಸರಿ,
ಯವ್ವಾ, ಏನ್ ಚಂದ ಹಿಡಿತೀರಿ ಕೈನ.
ನಮ್ಮ ಹಿಡ್ತಾನ ಹಂಗ್ರಿ. ಹಿಡ್ತಾ ಹಿಡಿದು ಎರಡು ಗುಳಿಗೆ ಕೊಟ್ವಿ ಅಂದ್ರೆ ಇವ್ರು ಅವ್ರು 6 ತಿಂಗಳದಾಗ ನಿಚ್ಚಳವು.
ನೋಡ್ರಿ ನೋಡ್ರಿ.
ಹಾ, ನೋಡ್ತೇನೆ.
ನೋಡ್ರಿ ನೋಡ್ರಿ.
ಹಾ, ತಡಿ ಒಂದು ನಿಮಿಷ.
ಅದ ನೋಡ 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 ನೋಡ, ನೀ ಜೋಕಾಲಿ ಆಡಕತ್ರ ನಾನು ಹಾರ್ಯಾರ ಹಿಡಿಲೆ ನರನ.
ಡಾಕ್ಟ್ರೇ,
ತೆಗ್ಗ ತೆಗಸಾಳು ಇವಳು, ಅವಳು ಮುಚ್ಚುದು ಅಟ್ಟೆ ಐತ್ ನಾನು.
ನೀವು ನೋಡಿ ಇವ್ರದ್ದು ಬಾಡಿ ಆಮೇಲೆ ಚೆಕ್ ಮಾಡವಂತ್ರಿ. ಅಂದಂಗ ನಿಮ್ದು ಅದು ಆಗತ್ತೇನ್ರಿ ಅದು?
ನಂದು ಅದು ಆಗಿಲ್ರಿ, ಇದು ಜಗ್ಗ ಸತಿ ಆಗೈತ್ರಿ.
ಆಗಿಲ್ಲ. ಏನ್ರಿ ಅದು?
ನೀನು ಕೌನ್ಸ್ನಾಗ ಬಡಿದೆ, ಒದ್ದಿಗ್ ತಿಳಿದ ಅದಕ್ಕೆ ನಾನು ಕೌನ್ಸ್ನಾಗ ಬಡಿದ್ನ ಅದನ್ನ.
ಅದು ಅಂದ್ರ ಮದ್ವಿ ರೀ, ಮದ್ವಿ.
ಅಂತ ಸಗಣಿ ತಿನ್ನೋ ಕೆಲಸ ಕೈ ಹಾಕಿಲ್ರಿ ನಾ. ಎದಕ್ ಬೇಕ್ರಿ ಅಂತ ದೊಡ್ಡ ರಿಸ್ಕ್ ಅಂತೀನಿ ನಾನು. ಮದುವೆ ಅಂದ್ರೆ ಏನ್ ಸಿಗತ್ರಿ ಭಯ್ಯ? ಬೆಳಿಗ್ಗೆ ಒಂದು ನಾಷ್ಟ, ಮಧ್ಯಾಹ್ನ ಎರಡು ರೊಟ್ಟಿ, ಸಂಜೆ ಮುಂದೆ ಈಟ ಅನ್ನ. ಅಷ್ಟ್ರ ಸಂಬಂಧ ಅಷ್ಟು ದೊಡ್ಡ ರಿಸ್ಕ್ ತಗೋಬೇಕಾರೆ? ಹ್ಞೂ, ಹೋಟ್ಲಿಗೆ ಹೋಗಿ 20 ಕೊಟ್ರೆ ಅವನ ತರ್ತಾನ, ಅವನ ತೊಳಿತಾನ, ಅವನ ಏನೂ ಇಲ್ಲೇ ಇಲ್ಲ ಅಲ್ಲಿ. ಅದ ಮದುವೆ ಆದ್ವಿ ಅಂತ ತಿಳ್ಕೊರಿ, ತಿಂಗಳಿಗೊಮ್ಮೆ ರೇಷನ್ ತಂದು ಹಾಕ್ಬೇಕು, ಸಂಜೆ ಮುಂದೆ ಟೈಮ್ ಟು ಟೈಮ್ ಮನೆಗೆ ಹೋಗ್ಬೇಕು.
ಹಾ.
ಹ್ಞೂ, ಊಟದಾಗ ಸ್ವಲ್ಪ ಉಪ್ಪು ಹೆಚ್ಚಾಗೈತೆ ನೋಡವಿ, ಖಾರ ಕಡಿಮೆ ಮಾಡಂದ್ರೆ ತಿನ್ನು ಯಾವ ಹ್ಞೂ ಒದಿಸ್ಕೋಬೇಕು. ಎದಕ್ ಬೇಕು ಇವೆಲ್ಲ? ನಮ್ದು ಬಿಡ್ರಿ, ಅಂದಂಗ ನಿಮ್ದು ಇದು ಆಗೈತೆ ಏನ್ರಿ?
ಅಯ್ಯೋ ಡಾಕ್ಟ್ರೇ, ನಂದು ಅದು ಆಗಿಲ್ಲ ಇದು ಆಗಿಲ್ಲ ಬಿಡ್ರಿ.
ಪಾಪ
ಏನು ಮಾಡ್ತೀರಿ ಮದುವೆ ಆಗಿ? ಮುಂಜಾನೆ ದವಕ ನಾಷ್ಟ ಮಾಡಿ ಹಾಕ್ಬೇಕು, ಮತ್ತ ಮಧ್ಯಾಹ್ನ ಆದ ಕೂಡಲೇ ಅಡಿಗೆ ಮಾಡ್ಬೇಕು, ಮತ್ತ ರಾತ್ರಿ ಆದ್ರೆ ಚಪಾತಿ ಲಟ್ಟಿಸ್ಬೇಕು, ಇವ್ರು ಉಟ್ಕೊಂಡಿದ್ದು ಬಟ್ಟೆ ಬರಿ ಒಗಿಬೇಕು, ಇವ್ರು ತಿಂದಿದ್ದು ತಾಟ್ ತೊಳಿಬೇಕು, ಇವ್ರು ಆದ್ರೆ ಅನಿಸ್ಕೋಬೇಕು, ಅಡಿಗೆ ಅನ್ಸ್ಕೋಬೇಕು, ಹೊಡೆದು ಹೊಡಿಸ್ಕೋಬೇಕು, ಬರೆದ್ರೆ ಬರ್ಸ್ಕೋಬೇಕು. ಯಾವ ಹೇಳಿದಾಡ್ರಿ ಕರ್ಮ ಅಂತೀನಪ್ಪ.
5 ರೂಪಾಯಿ ಕೊಟ್ಟು ಹಚ್ಚಿ 50 ಕೊಟ್ಟು ಬಿಡಿಸ್ಬೇಕಲ್ಲ ಈಕಿಗೆ. ನಾವೊಂದು 3 ತೆಗೆದಿಟ್ರೆ ನಮ್ಮ 16 ತೆಗೆದಿಟ್ಲಕ್ಕಿ.
ಇನ್ನ ದೊಡ್ಡದೈತ್ ನಿಮ್ ಲಿಸ್ಟ್.
ಹೋಲ್ ಬಿಡ್ರಿ, ಮದುವೆ ಆಗಿಲ್ಲ, ಯಾವ ಮಗನಿಗೆ ಬೇಕಾಗೈತ್ರಿ?
ಆಗಿಲ್ಲ ಆಗಿಲ್ಲ. ಯಾರಿಗೆ?
ಅಂದಂಗ ಮಕ್ಳು ಎಷ್ಟು ಮಂದಿ ಬೇ?
ಹಾ, ಮದುವೆನೇ ಆಗಿಲ್ಲ ಅಂತೀನಿ, ಮಕ್ಕಳಲ್ಲಿ ಬರ್ತಾವ್ರಿ?
ಏ ಬಾಯಿ, ನಿಮ್ಮ ಮದುವೆ ಆಗಬಿಡು, ನಮಗ್ ಸಂಬಂಧ ಇಲ್ಲ.
ಹಾ,
ಸರಳ ಒಂದ್ರಿಂದ ಒಂದ್ ಮಕ್ಳು ಹಡಿಬೇಕು ನೀ.
ಓ, ಮದುವೆ ಆಗ್ಲಾರ್ದ ಮಕ್ಕಳ ಹೆಂಗ್ ಹಡಿತಾವ್ರಿ?
ನಿನಗೇನು ಇಂಗ್ಲೀಷ್ನಾಗ ಹೇಳಿ
ಡಾಕ್ಟರ್ ರೌಡಿ ಅದೇ.
ಮಕ್ಕಳು ಹಡಿಯಲ್ಲ ಅಂತ ಕೇಕೆ ಹಡಿಲಿಲ್ಲ ಅಂದ್ರೆ ಕುಂತು ನಾ ಹಡಿಲ್ಲ ಅವ್ರನ್ನ.
ಯಾವ ಹುಚ್ಚ ಡಾಕ್ಟರ್ ಕೈಯಾಗ ಸಿಕ್ನೋ ಮರ.
ತಪ್ಪು ತಿಳ್ಕೊಬೇಡ್ರಿ, ಮಕ್ಳು ಹಡಿಲಿಲ್ಲ ಅಂದ್ರೆ ಮೋಕ್ಷ ಸಿಗಲ್ಲ ಅಂತ ನಮ್ಮ ಹಿರಿಯರು ಹೇಳ ಸತ್ತಾರ್ರಿ.
ಓ, ಡಾಕ್ಟರ್ ಅಂತ ಹೇಳ್ತೀರಿ, ಏನೇನಾರ ಮಾತಾಡ್ತೀರಲ್ಲ, ಮೈ ಮೇಲೆ ಎಚ್ಚರ ಐತೋ ಇಲ್ಲ?
ಎಚ್ಚರ ಎಚ್ಚರ ತಪ್ಪು ಮಾತಾಡಕ ನನಗೇನು ಹುಚ್ಚಿಡ್ದಿಲ್ಲ. ಇದ್ದಿದ್ದಂಗ ಎದಿಗ್ ಒದ್ದು ಮಾತಾಡೋ ಎಚ್ಚರಪ್ಪದಿಂದ ನಾನು. ಮದುವೆಗಿಂತ ಮುಂಚೆ 3 ನಿಮಿಷದ ಸುಖಕ್ಕೆ ಆಸೆ ಪಟ್ಟು ಮಕ್ಕಳನ್ನ ಹಡ್ದು ಮಣ್ಣಾಗಿಟ್ಟು ಮತ್ತು ನಾನು ಸಮಾಜದಾಗ ಮಾನವಂತರ ಮಗಳು ಅಂತ ಎದಿ ಬಿಸಿ ಅಡ್ಡಾಡೋ ಹುಡುಗರ್ನ ಏಸ್ ಮಂದಿ ನೋಡಿಲ್ರಿ ನಾನು.
ಅಂಥ ಜಾತಿಗೆ ಸೇರಿದ ಹೆಣ್ಣು ನಾನಲ್ಲ. ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಗಂಡು ಸಿಕ್ರ ಮದುವೆ ಹಾಕಿನಿ, ಇಲ್ಲ ಅಂತಂದ್ರ
ಒಂಟಿಯಾಗಿರ್ತೀನಿ ಅಂದೆ.
ಅಫ್ಕೋರ್ಸ್.
ನೀನು ಒಂಟಿಯಾಗಿರ್ತೀನಿ ಅಂದ್ರೆ ಈ ಸಮಾಜ ನಿಮಗೆ ಇರ ಕೊಡ್ಬೇಕಲ್ಲ. ಯಾರ ಮನೆ ಅಗ್ಲು ಸಡ್ಲೆ ಐತಿ, ಯಾರ ಗಂಡ ಹೆಂಡತಿ ನಡ್ಬರ್ಕ ಜಗಳ ಹತ್ತೈತಿ, ಎಂದವ್ರ ಸಂಸಾರದಾಗ ಕಡ್ಡಿ ಅಳ್ಳಾಡಿಸಿ ಅವನು ಹೇಳ್ತಾನ ನಾನು ದಕ್ಕಿಸ್ಕೋಬೇಕನ್ನೋ ಕಾಮುಕ ನನ್ನ ಮಕ್ಕಳ ಹೆಚ್ಚಾಗ್ಯಾರ ಈಗಿನ ಕಾಲದಾಗ. ಅಂಡಾಗ ಅಮ್ಮೈ ಬೇಬಿ ಸಕ್ಕರೆ ಗುಂಡಿ ನೀನು ಒಬ್ಬಕ್ಕೆ ಇರ್ತೀಯ ಅಮ್ಮ.
ಇಷ್ಟೆಲ್ಲಾ ಬೋಧನೆ ಹೇಳೋ ನೀ ಹ್ಞೂ ಅಂದ್ರ ನಿನ್ನ ಮದುವೆ ಅಕ್ಕಿನು.
ಇದು ಕರೆದಕ್ಕೆ ಯಾರು ಹಾಕಿಸ್ಕೊಳೋದು ಅಂತಾರೆ ಇದಕ್ಕೆ ಏನ್ರಿ?
ಹಾ, ಇದಕ್ಕ.
ಒಂದ್ 20 ವರ್ಷ ಒಟ್ಟ ಮದುವೆ ಆಗಲ್ವನ?
21ಕ್ಕಾಗ್ರಿ.
ಬೇಡ, ನಾ 26ಕ್ಕ ಆಗವ.
ಸದ್ಯ ಆಗ್ರಿ.
ಇಲ್ಲ, ನಾ ಸನ್ಯಾಸಿ ಆಗವ.
ಡಾಕ್ಟ್ರೇ.
ಲೇಟ್ ಆಗಿ ಬಂದ್ರಿ ನೀವು.
ಯಾಕೆ?
ನಿನ್ನೆ ಆರಕ್ ಮಣ್ಣು ಹಾತ್ರಿ ಅವ್ರು. ಸತ್ತಾನ್ರಿ ಪಾಪ ಅವ.
ಓ ಡಾಕ್ಟ್ರ.
ಅಲ್ವೇ?
They say an apple a day keeps the doctor away. But I say, an only a day keeps everybody away.